ಅಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಮೇ ಮಾಸದಲ್ಲಿ ದ್ವಾದಶ ರಾಶಿಗಳಿಗೆ ಆಗುವಂತಹ ಭಾವಫಲಗಳು, ರಾಶಿ ಮತ್ತು ಜಾತಕ ಗೋಚಾರ ಫಲಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಈ ಮೇ ಮಾಸದಲ್ಲಿ ಮೂರು ಮುಖ್ಯವಾದಂತಹ ಗ್ರಹ ಸಂಚಾರ ಬದಲಾವಣೆಗಳು ಆಗ್ತಾ ಇದೆ. ಮೇ 15ರಂದು ಗುರುಗ್ರಹವು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರವನ್ನು ಬದಲಾಯಿಸುತ್ತಾ, ಮೇ 16ರಂದು ಮುಖ್ಯವಾಗಿ ರಾಹುಗ್ರಹವು ಕುಂಭರಾಶಿಯಲ್ಲಿ ಸಂಚಾರವನ್ನು ಮಾಡುತ್ತಾ, ಮೇ 18ರಂದು ಕೇತುಗ್ರಹವು ಸಿಂಹರಾಶಿಗೆ ಪದಾರ್ಪಣೆ ಮಾಡ್ತಾ ಇದೆ. ಈ ಗ್ರಹಗಳ ಸಂಚಾರದ ಬದಲಾವಣೆಯಿಂದ ದ್ವಾದಶ ರಾಶಿಗಳ ಭಾವಗಳ ಫಲಗಳು ಚೇಂಜ್ ಆಗಬಹುದು. ಆದ್ದರಿಂದ ಈ ಮೇ ಮಾಸದಲ್ಲಿ ಮುಖ್ಯವಾಗಿ ತುಲಾರಾಶಿಯವರಿಗೆ ಈ ವಿಶ್ವಾವಸುನಾಮ ವರ್ಷದಲ್ಲಿ ಅದೃಷ್ಟ ರಾಶಿ ಆಗಿರುವಂತಹ ತುಲಾರಾಶಿ ಜಾತಕರಿಗೆ ಮೇ ಮಾಸದಲ್ಲಿ ಯಾವ ರೀತಿ ಶುಭ ಫಲಗಳು ಆಗ್ತಾ ಇದೆ, ಯಾವ ಗ್ರಹಗಳು ಅನುಕೂಲವಾಗ್ತಾ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳಾಗಿರಲಿ ಪರಿಹಾರಗಳಲ್ಲಾಗಿರಲಿ ಕೈ ಹಿಡಿದರೆ ಯಾವ ರೀತಿ ಅದ್ಭುತವಾದಂತಹ ಫಲಗಳು ಇವರದು ಆಗಲಿದೆ ಅನ್ನುವಂತಹ ವಿಷಯಗಳು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ವೀಕ್ಷಕರೇ, ನಿಮ್ಮಲ್ಲಿ ಒಂದು ಮನವಿ, ನೋಡ್ತಾ ಇದ್ದೀರಾ, ನಿಮಗೆ ವಿಡಿಯೋ ಇಷ್ಟವಾದದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ. ನೀವು ಮಾಡುವಂತಹ ಒಂದು ಲೈಕ್ ನಮಗೆ ಸಾಕಷ್ಟು ಪ್ರೋತ್ಸಾಹವನ್ನು, ಮತ್ತಷ್ಟು ವಿಡಿಯೋಗಳನ್ನು ಮಾಡುವುದಕ್ಕೆ ಒಂದು ಶಕ್ತಿಯನ್ನು ಈ ಲೈಕ್ಗಳ ಮುಖಾಂತರ ನಮಗೆ ಈ ಮಾಡುವಂತಹ ಫಲ ಯಾವ ರೀತಿ ಯಾವ ಮಟ್ಟದಲ್ಲಿ ಇದೆ ಅನ್ನುವುದು ನಮಗೆ ಗೊತ್ತಾಗುತ್ತೆ. ಆದ್ದರಿಂದ ನಿಮ್ಮ ಬೆಂಬಲ ಸದಾ ಇರಲಿ ಅಂತ ಭಾವಿಸುತ್ತಾ, ಮುಖ್ಯವಾಗಿ ತುಲಾರಾಶಿಯವರಿಗೆ ಈ ಮಾಸದಲ್ಲಿ ಷಷ್ಟಮ ಭಾವದಲ್ಲಿ ಆರನೇ ಮನೆಯಲ್ಲಿ ಶುಕ್ರ ಉಚ್ಚ ಸ್ಥಿತಿಯಲ್ಲಿರ್ತಾರೆ. ಅಂದರೆ ರಾಶ್ಯಾಧಿಪತಿ ಆಗಿರುವಂತಹ ಶುಕ್ರ ಮಹಾಶಯ ಈ ಮಾಸದಲ್ಲಿ ಈ ತುಲಾರಾಶಿಯವರಿಗೆ ಉಚ್ಚ ಸ್ಥಿತಿಯಲ್ಲಿ ಶನಿಯ ಜೊತೆ ಇರುವಂತಹ ಕಾರಣದಿಂದ ಕರ್ಮಕಾರಕ ಧರ್ಮಪಾಲಕ ಆಗಿರುವಂತಹ ಶ್ರೀ ಶನಿ ಮಹಾತ್ಮರ ಜೊತೆ ಶುಕ್ರದೇವರು ಇರುವಂತಹ ಕಾರಣದಿಂದ ಈ ಸಾಧಾರಣವಾಗಿ ಈ ಸಂದರ್ಭದಲ್ಲಿ ಮುಖ್ಯವಾಗಿ ತುಲಾರಾಶಿಯವರಿಗೆ ಇವರು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಿ, ವ್ಯಾಪಾರ ವ್ಯವಹಾರಗಳಲ್ಲಿ ಒಂದು ಉನ್ನತ ಸ್ಥಾನವನ್ನು ಪಡೆಯೋದಕ್ಕೆ, ಒಂದು ಉನ್ನತ ಹುದ್ದೆಯನ್ನು, ಪ್ರಮೋಷನ್ಗಳನ್ನು ಪಡೆಯೋದಕ್ಕೆ ಈ ಮಾಸ ಅದ್ಭುತವಾಗಿ ಫಲಕಾರಿಯಾಗಿ ಇರುತ್ತೆ. ಆದ್ದರಿಂದ ಈ ಸಂದರ್ಭದಲ್ಲಿ ಮುಖ್ಯವಾಗಿ ಶನಿಯ ಜೊತೆ ಶುಕ್ರ ಮಹಾಶಯ ಇರುವಂತಹ ಸಂದರ್ಭದಿಂದ ಶತ್ರುಗಳ ಮೇಲೆ ನಿಮಗೆ ಕೆಟ್ಟದ್ದನ್ನು ಭಾವಿಸುತ್ತಾ ಇರುವಂತಹ ಅವರಿಗೆ ಈ ಆತಂಕಗಳನ್ನು ಸೃಷ್ಟಿ ಮಾಡ್ತಾ ಇರುವಂತಹ ಶತ್ರುವರ್ಗಕ್ಕೆ ನೀವು ಬೆವರು ಇಳಿಸುವಂತಹ ಪರಿಸ್ಥಿತಿಗಳು ಬರಬಹುದು. ಅಂದರೆ ಶತ್ರುಗಳ ಮೇಲೆ ಜಯಕೇತನವನ್ನು ಆರಿಸುವಂತಹ ಸಂದರ್ಭಗಳು ನಿಮ್ಮದಾಗಿರುತ್ತೆ ಈ ಮೇ ಮಾಸದಲ್ಲಿ.
ಈ ನಿಮ್ಮಲ್ಲಿರುವಂತಹ ಒಂದು ಅತ್ಯದ್ಭುತವಾದಂತಹ ಒಂದು ಜಾಣತನದಿಂದ ಒಂದು ಅಂದರೆ ಶತ್ರುಗಳ ಮೇಲೆ ಅಂದರೆ ಹೋಗಿ ಯುದ್ಧಕ್ಕೆ ಹೋಗುವಂತಹ ಅವಶ್ಯಕತೆ ಇಲ್ಲ. ನಿಮ್ಮಲ್ಲಿರುವಂತಹ ಒಂದು ಜ್ಞಾನ, ನಿಮಗೆ ಬರುವಂತಹ ಒಂದು ಯಶಸ್ಸು, ಅವರು ಸೃಷ್ಟಿಸುವಂತಹ ಆತಂಕಗಳಿಗೆ ಮೀರಿ ನೀವು ಪಡೆಯುವಂತಹ ಒಂದು ಹೆಸರು ಅವರಿಗೆ ಒಂದು ಒಳ್ಳೆಯ ಪಾಠವನ್ನು ಹೇಳುತ್ತೆ ಅನ್ನುವಂತಹದೇ ನಮ್ಮ ಉದ್ದೇಶವೂ ಆಗಿರುತ್ತೆ. ಮುಖ್ಯವಾಗಿ ನಿಮ್ಮಲ್ಲಿ ಅಡಗಿರುವಂತಹ ಒಂದು ಪ್ರತಿಭೆಗೆ, ಸಾಮರ್ಥ್ಯಕ್ಕೆ ತಕ್ಕ ಒಳ್ಳೆಯ ಗುರುತುವಿಕೆ, ಪ್ರಶಂಸೆ, ಅವಾರ್ಡುಗಳು, ರಿವಾರ್ಡುಗಳು ಅನ್ನುವುದು ಈ ಮಾಸದಲ್ಲಿ ನಿಮಗೆ ಸಿಗುವುದಕ್ಕೆ ಆಸ್ಕಾರವಾಗಿದೆ. ನೀವು ಸಂದರ್ಭದಲ್ಲಿ ಈ ತುಲಾರಾಶಿ ಜಾತಕರಿಗೆ, ನಿರುದ್ಯೋಗಿಗಳಿಗೆ ಉದ್ಯೋಗ ಅವಕಾಶಗಳು ಪಡೆಯಬೇಕು ಅನ್ನುವಂತಹ ನಿಮ್ಮ ಕನಸು, ನಿಮ್ಮ ಗುರಿ ಈ ಮಾಸದಲ್ಲಿ ಅನುಕೂಲವಾಗುತ್ತೆ. ನೀವು ಅಟೆಂಡ್ ಮಾಡುವಂತಹ ಇಂಟರ್ವ್ಯೂಗಳಾಗಿರ್ಬೋದು, ಈ ಕೆಲವೊಂದು ಟೆಸ್ಟ್ಗಳಂತ, ಆಪ್ಟಿಟ್ಯೂಡ್ ಟೆಸ್ಟ್ಗಳಂತ ಇರುತ್ತೆ. ಇದರಲ್ಲಿ ಉತ್ತಮವಾಗಿ ಕ್ವಾಲಿಫೈ ಆಗಿ ಒಳ್ಳೆಯ ಸಂಸ್ಥೆಯಲ್ಲಿ ಉದ್ಯೋಗ ಸಿಗುವುದಕ್ಕೆ ಕಾರಣವಾಗುತ್ತೆ. ತುಂಬ ಜನ ಮೆಸೇಜ್ ಮಾಡ್ತಾ ಇದ್ದಾರೆ, ತುಂಬ ಮನಸ್ಸಿಗೆ ಕಷ್ಟ ಅನಿಸುತ್ತೆ, ನೀವೇನೋ ಎಲ್ಲ ಒಳ್ಳೇದು ಹೇಳ್ತಾ ಇದ್ದೀರಾ ಬಟ್ ಆಗ್ತಾ ಇಲ್ಲ ಅಂತ. ವೀಕ್ಷಕರೇ, ಒಂದು ಗಮನದಲ್ಲಿಟ್ಟುಕೊಳ್ಳಿ, ಇದು ಗೋಚಾರ ಫಲವಾಗಿರುತ್ತೆ. ನಿಮ್ಮ ವೈಯಕ್ತಿಕ ಜಾತಕವನ್ನು ಒಮ್ಮೆ ಪರಿಶೀಲನೆ ಮಾಡಿಸಿಕೊಳ್ಳಿ. ಯಾಕಂದರೆ ಅದರಲ್ಲಿ ಈಗ ಸದ್ಯಕ್ಕೆ ನಡೀತಾ ಇರುವಂತಹ ದಶೆ, ಅಂತರ್ದಶೆ, ಭುಕ್ತಿಯ ಆಧಾರದ ಮೇಲೆ ಈ ನಿಮಗೆ ಈ ಸಿಗುವಂತಹ ಫಲಗಳಾಗಿರ್ಬೋದು, ಈ ನಿಮಗೆ ಜಾತಕ ರೀತ್ಯ ಬರಬೇಕಾಗಿರುವಂತಹ ಬೆನಿಫಿಟ್ಸ್ ಆಗಿರ್ಬೋದು, ಈ ಗ್ರಹದ ಅನುಕೂಲತೆಗಳು ನಿಮಗೆ ಒಮ್ಮೆ ನಿಮ್ಮ ವೈಯಕ್ತಿಕ ಜಾತಕವನ್ನು ಪರಿಶೀಲನೆ ಮಾಡಿಕೊಂಡರೆ, ಯಾವ ಪರಿಹಾರಗಳನ್ನು ಮಾಡಿಕೊಂಡರೆ ನಿಮಗೆ ಈ ಫಲಗಳು ಸಿಗುತ್ತೆ. ಇನ್ ಕೇಸ್ ಏನಾದರೂ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಏನಾದರೂ ದೋಷಗಳು ಕಾಡ್ತಾ ಇದೆಯಾ ಅನ್ನುವಂತಹ ವಿಷಯಗಳನ್ನು ನೀವು ಈ ಮುಖ್ಯವಾಗಿ ಈ ಪರ್ಸ್ನಲ್ಲಾಗಿ ನೀವು ಕಾಲ್ ಮಾಡಬಹುದು ಅಥವಾ ನೀವು ಒಮ್ಮೆ ಪರಿಶೀಲನೆ ಮಾಡಿಸ್ಕೊಳ್ಳಬಹುದು. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಸ್ವತಂತ್ರವಾಗಿ ತುಲಾರಾಶಿಯವರು ಏನಾದರೂ ವ್ಯಾಪಾರ ವ್ಯವಹಾರಗಳು ಮಾಡಬೇಕು ಅನ್ನುವಂತಹ ಸಂದರ್ಭದಲ್ಲಿ ಖಂಡಿತವಾಗಿಯೂ ಆರಂಭ ಮಾಡಬಹುದು. ಮುಖ್ಯವಾಗಿ ಸ್ತ್ರೀಯರು ಮುಖ್ಯವಾಗಿ ತಮ್ಮ ಯಾವುದಾದ್ರೂ ಒಂದು ಆಧಾರ ಅನ್ನೋದು, ವ್ಯಾಪಾರ ಅನ್ನೋದಿದ್ದರೆ ಅದು ಫ್ಯಾಷನ್ ಟೆಕ್ನಾಲಜಿ ಆಗಿರ್ಬೋದು, ಬೊಟಿಕ್ಸ್ ಆಗಿರ್ಬೋದು, ಅಲಂಕಾರಿಕ ವಸ್ತುಗಳಾಗಿರ್ಬೋದು, ಈ ಇಂಟೀರಿಯರ್ ಡೆಕೋರೇಷನ್ಗೆ ಸಂಬಂಧಪಟ್ಟಿರುವಂತಹ ವಿಷಯಗಳಾಗಿರ್ಬೋದು, ಸೌಂದರ್ಯಕ್ಕೆ ಸಂಬಂಧಪಟ್ಟಿರುವಂತಹ ಈ ಬ್ಯೂಟಿ ಪಾರ್ಲರ್ ಆಗಿರ್ಬೋದು, ಈ ರೀತಿ ವ್ಯವಹಾರಗಳಲ್ಲಿ ಒಂದು ಒಳ್ಳೆಯ ಸ್ಥಾನವನ್ನು ಪಡೆಯೋದಕ್ಕೆ ಅಥವಾ ಇವರು ಸ್ವತಂತ್ರವಾಗಿ ಒಂದು ವ್ಯಾಪಾರವನ್ನು ಆರಂಭಿಸಿ 4 ಜನಕ್ಕೆ ಇವರು ಕೆಲಸ ಕೊಡುವಂತಹ ಸ್ಥಿತಿಯಲ್ಲಿ ಕೂಡ ಇರಬಹುದು. ಅಂತಹ ಪ್ರಯತ್ನಗಳು ಮಾಡುವುದಕ್ಕೆ ಈ ಗ್ರಹ ಸಂಚಾರ ಅನ್ನುವುದು ನಿಮಗೆ ತುಂಬ ಅನುಕೂಲವಾಗಿದೆ ತುಲಾರಾಶಿಯವರಿಗೆ. ಮುಖ್ಯವಾಗಿ ರಾಜಕೀಯ ಕ್ಷೇತ್ರದಲ್ಲಿರುವಂತಹ ವ್ಯಕ್ತಿಗಳಿಗೆ ಒಂದು ಒಳ್ಳೆಯ ಹುದ್ದೆಯ ಪ್ರಾಪ್ತಿಯಾಗುವುದು, ಜನರ ಆಕರ್ಷಣೆ, ಅಭಿಮಾನ ಬೆಳೆಯುವುದು ಮತ್ತು ಈ ಸಿನಿ ಕಲಾ ಕ್ಷೇತ್ರಗಳಲ್ಲಿ ಏನಾದರೂ ಪ್ರವೇಶ ಮಾಡಬೇಕು ಅಥವಾ ಆಲ್ರೆಡಿ ಇರುವಂತಹ ವ್ಯಕ್ತಿಗಳಿಗೆ ಉತ್ತಮ ಅನುಕೂಲವಾದಂತಹ ಅವಕಾಶಗಳನ್ನು ಪಡೆಯೋದಕ್ಕೆ, ಆದಾಯವನ್ನು ಪಡೆಯೋದಕ್ಕೆ ಈ ಮಾಸ ತುಂಬ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಈ ದೊಡ್ಡ ಮಟ್ಟದ ಸಂಸ್ಥೆಗಳು, ಸಾಫ್ಟ್ವೇರ್ ಇಂಡಸ್ಟ್ರೀಸ್ ಆಗಿರ್ಬೋದು, IT industries, banking, railway, ಈ ರೀತಿ ಏನಾದರೂ ನೀವು ಎಕ್ಸಾಮ್ಸ್ ಬರೆದಿದ್ದರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರೆದಿದ್ದರೆ ಅದರಲ್ಲಿ ನೀವು ನಿಮ್ಮ ಪ್ರತಿಭೆಯಿಂದ, ನಿಮ್ಮ ಸಾಮರ್ಥ್ಯದಿಂದ ಒಳ್ಳೆಯ ಉದ್ಯೋಗವನ್ನು ಪಡೆಯುವಂತಹ ಅವಕಾಶ ಈ ಮಾಸ ಗೋಚಾರವಾಗ್ತಾ ಇದೆ ಅನ್ನುವುದು ತಿಳ್ಕೋಬೇಕಾಗಿರುತ್ತೆ. ಇನ್ನು ಮೇ 15ರ ನಂತರ ಏನಾಗ್ತಾ ಇದೆ ಅನ್ನೋದು ನೋಡುವುದಾದರೆ, ಭಾಗ್ಯಸ್ಥಾನಕ್ಕೆ ಗುರು ಮಹಾಶಯ ಬರ್ತಾ ಇದ್ದಾರೆ. ಸೊ ಆದ್ದರಿಂದ ಈ ಮುಖ್ಯವಾಗಿ ತುಲಾರಾಶಿ ಮೇಲೆ ಪಂಚಮ ದೃಷ್ಟಿ ಅನ್ನೋದು ಬೀಳ್ತಾ ಇದೆ. ಈ ಪಂಚಮ ದೃಷ್ಟಿಯನ್ನು ಇರೋದರಿಂದ ಎಲ್ಲ ಒಳ್ಳೆಯ ವಿಷಯಗಳೇ ನಡೀತಾ ಇದೆ. ಏನು ಅಂತಹ ಒಳ್ಳೆಯ ವಿಷಯಗಳಂದರೆ, ನಿಮ್ಮಲ್ಲಿ ಇಂದಿನ ದಿನಗಳಲ್ಲಿ ಯಾವುದಾದ್ರೂ ಒಂದು ಕೆಟ್ಟ ವ್ಯಸನಗಳಿಗೆ, ಕೆಟ್ಟ ಚಟುವಟಿಕೆಗಳಿಗೆ, ದುರಭ್ಯಾಸಗಳಿಗೆ ಏನಾದರೂ ನೀವು ಅಡಿಕ್ಟ್ ಆಗಿದ್ದರೆ ಅಥವಾ ಅದನ್ನು ನೀವೇನಾದರೂ ಬಿಡಬೇಕು ಅಂದ್ಕೊಳ್ಳುವ ಸಂದರ್ಭದಲ್ಲಿ ಅದಕ್ಕೆ ದೂರವಾಗುವಂತಹ ಸಾಧ್ಯತೆ ಇದೆ. ಏನಾದರೂ ಒಂದು ಕೆಟ್ಟ ಅಭ್ಯಾಸ ಆಗಿರ್ಬೋದು, ಏನೋ ಒಂದು ನಿಮ್ಮಲ್ಲಿರುವಂತಹ ಒಂದು ಆ ಕೆಟ್ಟ ಅಭ್ಯಾಸವನ್ನು ದೂರ ಮಾಡಿಕೊಳ್ಳುವುದಕ್ಕೆ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಡಿಸಿಪ್ಲಿನ್ ಜಾಸ್ತಿ ಆಗುತ್ತೆ. ಈ ವಿದ್ಯಾಭ್ಯಾಸದ ಬಗ್ಗೆ ಗಮನ ಜಾಸ್ತಿ ಆಗುತ್ತೆ, ಏಕಾಗ್ರತೆ ಜಾಸ್ತಿ ಆಗುತ್ತೆ. ಈ ರೀತಿಯಿಂದ ಉತ್ತಮ ಅಂಕಗಳು ತೆಗಿಬೇಕು, ಉತ್ತಮ ರ್ಯಾಂಕ್ಗಳು ಪಡೀಬೇಕು, ಒಂದು ಸ್ಪರ್ಧಾತ್ಮಕವಾದಂತಹ ಯೋಚನೆ ಜಾಸ್ತಿ ಆಗುತ್ತೆ. ಆದ್ದರಿಂದ ಒಳ್ಳೆಯ ವಿಷಯಗಳ ಬಗ್ಗೆ ನಿಮ್ಮ ಗಮನವು ಅನ್ನೋದು ಇರುತ್ತೆ. ಇನ್ನು ತುಲಾರಾಶಿಯಲ್ಲಿರುವಂತಹ ಹಿರಿಯರಿಗೆ ದೇವರ ಮೇಲೆ ಚಿಂತನೆ, ದೈವ ಚಿಂತನೆ, ಧಾರ್ಮಿಕ ಚಿಂತನೆ, ಆಧ್ಯಾತ್ಮಿಕ ಭಾವನೆಗಳು, ಪುಣ್ಯಕ್ಷೇತ್ರಗಳು ಸಂದರ್ಶನ ಮಾಡೋಣ, ದೈವಭಕ್ತಿ ಅನ್ನುವುದು ಜಾಸ್ತಿ ಆಗುವಂತಹ, ಅಧಿಕವಾಗಿರುವಂತಹ ಸಾಧ್ಯ ಆಗಿರುತ್ತೆ. ಮತ್ತು ಆಹಾರವನ್ನು, ನಿಮ್ಮ ಆರೋಗ್ಯವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ದೈಹಿಕ ವ್ಯಾಯಾಮ ಮಾಡಬೇಕು, ಆಹಾರ ಅಭ್ಯಾಸಗಳಲ್ಲಿ ಬದಲಾವಣೆಗಳು ಮಾಡಿಕೊಳ್ಳೋದು, ಈ ರೀತಿ ಒಳ್ಳೆಯ ವಿಷಯಗಳ ಬಗ್ಗೆ, ಒಳ್ಳೆಯ ಅಭ್ಯಾಸಗಳ ಬಗ್ಗೆ ದೃಷ್ಟಿ ಬೀಳುವುದಕ್ಕೆ ಈ ಭಾಗ್ಯಸ್ಥಾನದಲ್ಲಿರುವಂತಹ ಗುರು ನಿಮಗೆ ಈ ವಿಷಯಗಳನ್ನು ಅದ್ಭುತವಾಗಿ ನಿಮ್ಮ ಜೀವನವನ್ನು ಬದಲಾಯಿಸುವಂತಹ ವಿಷಯಗಳನ್ನು ನಡೆಸಿಕೊಡ್ತಾರೆ. ಈ ಭಾಗ್ಯಸ್ಥಾನ ಅಂದ್ರೇ ಮುಖ್ಯವಾಗಿ ಹೈಯರ್ ಎಜುಕೇಷನ್ಗೆ, ಅಂದರೆ ಉನ್ನತವಾದ ಎಜುಕೇಷನ್ಗೆ ಆಗಿರಲಿ, ದೂರ ಪ್ರಾಂತ ಪ್ರಯಾಣಗಳು ಮಾಡುವುದಕ್ಕೆ ಪುಣ್ಯಕಾಶಗಳನ್ನು ಕೊಡ್ತಾ ಇರುತ್ತೆ. ಆದ್ದರಿಂದ ಈ ಮುಖ್ಯವಾಗಿ ಈ ತುಲಾರಾಶಿಯಲ್ಲಿ ಕೆಲವರಿಗೆ ಈ ವೃತ್ತಿ ಉದ್ಯೋಗ ಮುಖಾಂತರವಾಗಿರಲಿ ಅಥವಾ ಈ ಟ್ರಿಪ್ಗೆ ಹೋಗಬೇಕು, ಒಂದು ಯಾತ್ರೆ ಮಾಡಬೇಕು ಅನ್ನುವಂತಹ ಪ್ಲಾನ್ಗಳಾಗಿರ್ಬೋದು. ಕೆಲವರು ಈ ತುಲಾರಾಶಿಯವರು ವಿಮಾನ ಪ್ರಯಾಣ ಮಾಡುವುದು ಅಥವಾ ವಿದೇಶಕ್ಕೆ ಹೋಗುವುದು ಅನ್ನುವುದು ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಮುಖ್ಯವಾಗಿ ದಶಮ ಸ್ಥಾನದಲ್ಲಿ, ಈ ವೃತ್ತಿ ಉದ್ಯೋಗ ಸ್ಥಾನದಲ್ಲಿ ಕುಜಗ್ರಹ ಇದ್ದಾರೆ. ಇದರಿಂದ ನಿಮಗೆ ನೀವು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಒಂದು ಉನ್ನತ ಹುದ್ದೆ, ಪ್ರಮೋಷನ್ ಸಿಗುವುದು, ಅಡಿಷ್ನಲ್ ರೆಸ್ಪಾನ್ಸಿಬಿಲಿಟೀಸ್, ಜವಾಬ್ದಾರಿಗಳನ್ನು ಜಾಸ್ತಿ ಮಾಡಿಕೊಳ್ಳೋದು, ಈ ರೀತಿ ನೀವೆಲ್ಲ ಕೈ ಹಿಡಿತಾರೆ, ನಿಮ್ಮ ಮೇಲೆ ಬಂದು ಬರ್ತಾ ಇರುತ್ತೆ. ಅದನ್ನು ನೀವು ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ ಕಂಪ್ಲೀಟ್ ಮಾಡ್ತೀರಾ. ಯಾವುದೇ ಅಬ್ಜೆಕ್ಷನ್ ಹೇಳದೆ, ಯಾವುದೇ ವ್ಯತಿರೇಕ ನಿರ್ಧಾರಗಳು ತಗೊಳ್ಳದೆ ನೀವು ತೃಪ್ತಿಯಿಂದ ಆ ಬಂದಿರುವಂತಹ ಜವಾಬ್ದಾರಿಗಳನ್ನು ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ನೀವು ಕಂಪ್ಲೀಟ್ ಮಾಡಿ ಒಳ್ಳೆಯ ಹೆಸರನ್ನು, ಪ್ರಶಂಸೆಗಳನ್ನು ಪಡಿತೀರಾ. ಈ ರೀತಿ ನಿಷ್ಠೆ ಅನ್ನೋದು ನಿಮ್ಮಲ್ಲಿ ಯಾವ ರೀತಿ ಇರುತ್ತೆ ಅಂತ ಹೇಳುವುದಾದರೆ, ಮುಖ್ಯವಾಗಿ ಈ ಸರ್ಕಾರಿ ಉದ್ಯೋಗ, ಸರ್ಕಾರಿಯಲ್ಲಿ ಗೌರ್ಮೆಂಟ್ ಜಾಬ್ ಮಾಡ್ತಾ ಇರುವಂತಹ ವ್ಯಕ್ತಿಗಳು ಯಾರೇ ರೆಕಮೆಂಡೇಷನ್ ಮಾಡಲಿ, ಎಂತಹ ದೊಡ್ಡ ವ್ಯಕ್ತಿಗಳು ರೆಕಮೆಂಡೇಷನ್ ಮಾಡಲಿ, I don't care ಅನ್ನುವ ರೀತಿಯಲ್ಲಿ ಅಷ್ಟು ಸ್ಟ್ರಿಕ್ಟಾಗಿ ನಿಮ್ಮ ಕಾರ್ಯಗಳು, ಅಂದರೆ ನಿಮ್ಮ ವೃತ್ತಿ ಉದ್ಯೋಗಗಳನ್ನು ನಿಭಾಯಿಸ್ತಾ ಇರ್ತೀರಾ. ಆದ್ದರಿಂದ ಅಷ್ಟು ಧೈರ್ಯ ನಿಮ್ಮಲ್ಲಿ ಬರುತ್ತೆ. ಆ ರೀತಿ ಪ್ರಾಮಾಣಿಕವಾಗಿ ನಿಮ್ಮ ಜವಾಬ್ದಾರಿಗಳನ್ನು ಪೂರ್ತಿ ಮಾಡ್ತೀರಾ. ಇನ್ನು ಆರೋಗ್ಯಕ್ಕೋಸ್ಕರ ಮತ್ತು ಶರೀರದಲ್ಲಿ ಒಂದು ಫಿಟ್ನೆಸ್ ಬೇಕು ಅನ್ನುವಂತಹ ವಿಷಯಗಳಲ್ಲಿ ಆಸಕ್ತಿಯನ್ನು ತೋರಿಸ್ತೀರಾ. ಡೈಟ್ ಕಂಟ್ರೋಲ್ ಮಾಡೋದಾಗಿರಲಿ, ಅಥವಾ ತೂಕ ಜಾಸ್ತಿ ಇದ್ದರೆ ಕಮ್ಮಿ ಮಾಡ್ಕೋಬೇಕು, ಡೈಲಿ ಎಕ್ಸಸೈಸ್ ಮಾಡಬೇಕು, ಯೋಗ ಮಾಡಬೇಕು, ಜಿಮ್ಗೆ ಸೇರಿಕೊಳ್ಳೋದು, ಈ ರೀತಿ ವಿಷಯಗಳ ಬಗ್ಗೆ ಆಸಕ್ತಿಯನ್ನು ತೋರಿಸಿ ಮುಖ್ಯವಾಗಿ ಇಂತಹ ವಿಷಯಗಳಲ್ಲಿ ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ತೀರಾ. ತುಂಬ ಏನಂದರೆ ಒಂದು ಡಿಸಿಪ್ಲೈನ್ಡ್ ಲೈಫ್ ಸ್ಟೈಲ್, ಒಂದು ಕ್ರಮಶಿಕ್ಷಣಯುತ ಒಂದು ಶಿಸ್ತಿನ ಜೀವನವನ್ನು ನಡೆಸೋಣ. ಬೇಡ ಅನಾರೋಗ್ಯ ಸಮಸ್ಯೆಗಳು ಬರೋದು ಬೇಡ, ಈ ರೀತಿ ಅನಾವಶ್ಯಕವಾಗಿ ದುಡ್ಡನ್ನು ಖರ್ಚು ಮಾಡಿಕೊಳ್ಳೋದು ಬೇಡ, ಅನಾವಶ್ಯಕ ವಿಷಯಗಳ ಬಗ್ಗೆ ಥಿಂಕ್ ಮಾಡೋದು ಬೇಡ, ಅಭ್ಯಾಸಗಳು ಬೇಡ. ಈ ರೀತಿ ಎಲ್ಲ ದೂರ ಮಾಡಿಕೊಂಡು ಒಂದು ಒಳ್ಳೆಯ ಜೀವನವನ್ನು, ಒಂದು ಅದ್ಭುತ ಮಾದರಿಯಾಗಿರುವಂತಹ ಜೀವನವನ್ನು ಮಾಡಬೇಕು ಅನ್ನುವಂತಹ ಒಂದು ಅದ್ಭುತವಾದಂತಹ ಯೋಚನೆ ನಿಮ್ಮಲ್ಲಿ ಬರುತ್ತೆ. ಖಂಡಿತ ಎಲ್ಲರಲ್ಲೂ ಇದೇ ರೀತಿ ಬರಬೇಕು, ಈ ರೀತಿ ಭಾವನೆಗಳು ಬರಬೇಕು ಅಂತ ನಾನು ಪ್ರಾರ್ಥಿಸುತ್ತಿದ್ದೇನೆ. ನಿಮ್ಮ ನಡತೆಯಲ್ಲಿಯೂ ಬದಲಾವಣೆಯಾಗಿರುತ್ತೆ. ನಿಮ್ಮ ಪ್ರತಿಯೊಂದು ನೋಡುವಂತಹ ಒಂದು ಪ್ರತಿಯೊಂದು ವಿಷಯದಲ್ಲಿಯೂ ಒಂದು ಪಾಸಿಟಿವ್ ಆಸ್ಪೆಕ್ಟನ್ನು ಹುಡುಕ್ತಾ ಇರ್ತೀರ. ಆದ್ದರಿಂದ ಪ್ರತಿಯೊಂದು ಪಾಸಿಟಿವ್ ಆಗಿ ನೋಡ್ತಾ ಪ್ರತಿಯೊಂದು ವಿಷಯದಲ್ಲಿ ನೀವು ಜಾಗರೂಕರಾಗಿರುವುದರಿಂದ ಈ ತಿಂಗಳೇ ಅಲ್ಲ, ಈ ವರ್ಷದಲ್ಲಿ ತುಲಾರಾಶಿಯವರಿಗೆ ಅದ್ಭುತವಾದಂತಹ ಮೇ ತಿಂಗಳಿಂದ ಅದ್ಭುತವಾದಂತಹ ದಿನಗಳು ಆರಂಭವಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ಕೇತು ಮಹಾಶಯ ಇವ 18ರ ಮೇಲೆ, ಅಂದರೆ ಮೇ 18ರ ಮೇಲೆ ಏಕಾದಶ ಭಾವ ಅದ್ಭುತವಾದಂತಹ ಭಾವ ಲಾಭಸ್ಥಾನಕ್ಕೆ ಬರ್ತಾ ಇದ್ದಾರೆ. ಒಳ್ಳೆಯ ನಿಮಗೆ ಒಳ್ಳೆಯ ಮುಖ, ನಿಮಗೆ ಪರಿಚಯಸ್ಥರಾಗಿರುವಂತಹ ನಿಮ್ಮ ಪ್ರಾಧ್ಯಾಪಕರಾಗಿರ್ಬೋದು, ಅಧ್ಯಾಪಕರಾಗಿರ್ಬೋದು, ಒಬ್ಬ ಒಳ್ಳೆಯ ವ್ಯಕ್ತಿಗಳ ಸಹವಾಸ, ಒಳ್ಳೆಯ ವ್ಯಕ್ತಿಗಳ ಗೈಡೆನ್ಸ್ ಅನ್ನೋದು ನಿಮ್ಮ ದಿಕ್ಕನ್ನು ಬದಲಾಯಿಸುತ್ತೆ. ಅವರು ಕೊಡುವಂತಹ ಅನುಭವದ ವಿಷಯಗಳಿಂದ, ಅವರು ಕೊಡುವಂತಹ ಒಂದು ಗೈಡೆನ್ಸಿಂದ, ಸಲಹೆಗಳಿಂದ ನೀವು ನಿಮ್ಮ ವೃದ್ಧಿಯ ಲೈಫಲ್ಲಿ ಸೆಟ್ಲ್ ಆಗಬೇಕು, ಒಂದು ಗುರಿ ಇದೆ, ಆ ಗುರಿಯನ್ನು ತಲುಪಬೇಕು ಅನ್ನುವಂತಹ ನಿಮ್ಮ ಆಸೆ ಆಕಾಂಕ್ಷೆಗಳಿಗೆ ಅವರು ಕೊಡುವಂತಹ ಸಲಹೆಗಳಾಗಿರಲಿ, ಗೈಡೆನ್ಸ್ ಆಗಿರಲಿ ತುಂಬ ಉಪಯೋಗವಾಗುತ್ತೆ. ಅಂಥವರ ಜೊತೆ ನೀವು ಬೆರೆಯುವುದು, ಅಂಥವರ ಜೊತೆ ನೀವು ನಿಮ್ಮ ಒಳ್ಳೆಯತನವನ್ನು ಪ್ರದರ್ಶಿಸುವುದು ಮತ್ತಷ್ಟು ಇಷ್ಟವಾಗ್ತೀರಾ. ನಿಮ್ಮ ಅಭಿವೃದ್ಧಿಗೆ ಅವರು ಸಾಕಷ್ಟು ಪ್ರಯತ್ನ ಮತ್ತು ಸಹಾಯವನ್ನು ಮಾಡ್ತಾರೆ. ಮತ್ತೊಂದು ವಿಷಯ ಏನಪ್ಪ ಅಂದರೆ, ಈ ಮಾಸದಿಂದ ನೀವು ಕೆಲವೊಂದು ಅನಾವಶ್ಯಕವಾದಂತಹ ಖರ್ಚುಗಳನ್ನು ಕಮ್ಮಿ ಮಾಡ್ಕೊಳ್ತೀರಾ. ಈ ಉಳಿತಾಯ ಹೂಡಿಕೆಗಳ ಬಗ್ಗೆ ಗಮನ ಕೊಡ್ತೀರಾ. ನಿಮ್ಮಲ್ಲಿ ಒಂದು ದೈವ ಚಿಂತನೆ, ದೇವರ ಬಗ್ಗೆ ಒಂದು ಸಾನುಕೂಲವಾದಂತಹ ಒಂದು ಆಲೋಚನಾ ವಿಧಾನ ಆಗಿರ್ಬೋದು, ಯೋಚನೆ ಮಾಡುವಂತಹ ರೀತಿಯಾಗಿರ್ಬೋದು, ಈ ದೈವಿಕ ಧಾರ್ಮಿಕ ವಿಷಯಗಳ ಬಗ್ಗೆ ಆಸಕ್ತಿ ಆಗಿರ್ಬೋದು ಜಾಸ್ತಿ ಆಗುತ್ತೆ. ಆದ್ದರಿಂದ ಆ ಭಗವಂತನು ಸದಾ ನಿಮ್ಮ ಕೈ ಹಿಡಿತಾನೆ. ಆ ಭಗವಂತನ, ಶ್ರೀಮನ್ನಾರಾಯಣನ, ಪರಮೇಶ್ವರನ ಕೃಪೆ ಸದಾ ನಿಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀ.